ಇಲ್ಲ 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 ಯಾವನವನು?
ಹೊಸ್ದಾಗ್ ಮದ್ವೆ ಆಗಿದೆ ಅನ್ಸುತ್ತೆ ಅದಕ್ಕೆ.
ಸೊ ಬ್ಯಾಗಲ್ಲೆಲ್ಲ ಹಾಕೊಂಡಿದ್ದೀನಿ, all set to go out. ಈಗ ಒಂದು ಪ್ರಮೋಷನ್ ಶೂಟ್ಗೆ ಹೋಗ್ತಾ ಇದ್ದೀನಿ ನಾನು ಮತ್ತು ನಮ್ಮ ಹುಡುಗಿ. ಬನ್ನಿ. ನನ್ನ ಕ್ಯಾಮ್ರಾಗೆ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳನ್ನು ಇಲ್ಲಿ ಇಟ್ಟಿರ್ತೀನಿ. ಇದು ನನ್ನ ಹಳೆಯ ಎರಡು ಫೋನು, ಐಫೋನ್ ಟ್ವೆಲ್ ಮಿನಿ ಮತ್ತು ಐಫೋನ್ ಸೆವೆನ್. ಸೆವೆನ್ ನೋಡಿ ಹೆಂಗಾಗ್ಬಿಟ್ಟಿದೆ, <laughs> ಒಂದೇ ಜಾಗದಲ್ಲಿ ಇಟ್ಟು ಇಟ್ಟು ಏಳು ವರ್ಷ ಆಯ್ತು ತೊಗೊಂಡು ಅದನ್ನು. ನನ್ನ ಮೆಮೊರಿ ಕಾರ್ಡು ಮೆಮೊರಿ ಕಾರ್ಡ್ ಎಲ್ಲ ಅದರಲ್ಲಿ ಇಟ್ಟಿರ್ತೀನಿ. ಮತ್ತು ಬ್ಯಾಟ್ರಿ, ಗೋಪ್ರೋ, ಇನ್ನೊಂದು ಡಿ ಎಸ್ ಎಲ್ ಆರು ಬ್ಯಾಗಲ್ಲಿ ಒಂದಿದೆ ಆಲ್ರೆಡಿ. ಇದು ನನ್ನ ಗ್ಲಾಸ್ಗಳು, ಯೂಸ್ ಮಾಡ್ತೀನಲ್ಲ ಗ್ಲಾಸ್ಗಳು ಅದು. ಇದು ಒಂದಷ್ಟು ಸ್ವಲ್ಪ ನೋಡಿ, ನನ್ನ ಪ್ಲೇ ಬಟನ್ ಅಲ್ಲೇ ಇದೆ. ಇದು ಹೆಂಗಂದ್ರೆ ಇಟ್ಬಿಟ್ಟಿದ್ದೀನಿ. ಕೆಲವೊಂದು ವಸ್ತುಗಳು ನಿಮ್ಮ ಮನೆಗೆ ಬಂದಾಗ ಇನ್ನೂ ಅರೇಂಜ್ ಮಾಡಿಲ್ಲ, ಮಾಡಬೇಕು, ಮಾಡೋಣ. ಸೊ ಹೊರಡುವಂಥ ಟೈಮ್, ಆಚೆ ಹೋಗೋಣ. ಕಾರ್ ರೆಡಿ ಇದೆ ಆಚೆ.
ಯಾರೋ ಲೇಟ್ ಆಗಿದೆ ಅಂತ ಹೇಳ್ಬಿಟ್ಟು ಬರೋಕೇನೆ ಅರ್ಧ ತಾಸು ತಗೊಂಡ್ರಿ.
ಹಾಂ, ಹೌದೌದೌದು.
ಏನ್ ಸೆಕೆ ಅಲ್ಲ ಚಿನ್ನ, ಯಪ್ಪ.
ಈಗ
ಈಗ ತಂಪು ಕೂಲ್ ಕೂಲ್ ಆಗ್ತಿದೆ.
ಹೋಗೋಣ.
ರೆಡಿ ಚಿನ್ನ, ಎಲ್ಲಿ ಹೋಗ್ತಿದ್ಯಾ?
ಓಕೆ. ಅಲ್ಲಿ ಊಟಕ್ಕೆ ಕರೆದಿದ್ದಾರೆ, ಹೋಗಿ ತಿನ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೆ.
ಹಾ, ಹೌದಾ?
ಹಾಂ,
ಹಂಗೆ
ಮತ್ತೆ ಎಲ್ಲಿ ಹೋಗ್ತಿದ್ಯಾ ಅಂದರೆ
ನಂಗೆ ಗೊತ್ತಿಲ್ವಲ್ಲ ಎಲ್ಲಿ ಹೋಗ್ತಿದ್ಯ ಅಂತ.
ಪ್ರಮೋಷನ್ಗೆ ಹೋಗ್ತೀವಿ ಅಂತ ಗೊತ್ತಿಲ್ವಾ?
ಅದ್ ಗೊತ್ತು.
ಒಂದು ಪ್ರಮೋಷನ್ ಶೂಟ್ಗೆ ಹೋಗ್ತಾ ಇದ್ದೀವಿ.
ಹ್ಮ್
ನಮ್ಮ ಬೆಂಗಳೂರು ಟ್ರಾಫಿಕ್ ನೋಡಿದ್ರೆ ಅಳುವುದು ಇಲ್ಲ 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 ಇಲ್ಲ. ಯಾವನವನು
ಹೊಸ್ದಾಗ್ ಮದ್ವೆ ಆಗಿದೆ ಅನ್ಸುತ್ತೆ ಅದಕ್ಕೆ ಮನೆಗೆ ಹೋಗಿ ಅರ್ಜೆಂಟ್ ಮನೆಗೆ ಹೋಗಕ್ ಅರ್ಜೆಂಟ್.
ಅಲ್ಲ, ಹಿಂಗ ಹೋಗೋದು ಅಲ್ಲಿ ಓಡೋಕೆ. ಇವನ್ ಗಾಡಿ ಚೆನ್ನಾಗಿರಕ್ಕೆ ಇಷ್ಟ ಇಲ್ಲ ಅಂದ್ರೆ ನಮ್ಮನ್ನೆಲ್ಲ ಹಾಳು ಮಾಡ್ತಾರೆ ಬಂದ್ಬಿಟ್ಟು ಲೋಫರ್ಗಳು. ಇಂಥ ಬಂಧುಗಳು ತುಂಬಾ ಜನ ಇದ್ದಾರೆ ಬೆಂಗಳೂರಲ್ಲಿ.
ಚಿನ್ನ, ಅವ್ರು ಕೇಳಿಸ್ಕೊಳ್ಳಂದ್ರು ಪರವಾಗಿಲ್ಲ, ನಿನ್ ಜೊತೆ ಕೂತು ಅವ್ರ ಬೈಗುಳ ನನಗ್ ಕೇಳ್ಸಿ ನನ್ ಕಿವಿಲ್ ರಕ್ತ ಬರೋದೊಂದ್ ಬಾಕಿ.
ಏ ಕೆಡ್ದಾಕೆ ಬೈದಿಲ್ವಲ್ಲ
ನೀನ್ ಕೇಳ್ದಾಗ ಈಗ ಬೈದಿಲ್ಲ ಕ್ಯಾಮ್ರಾ ಆನ್ ಇದೆ ಅಂತ, ಇಲ್ಲ ಅಂದ್ರೆ.
ನೋಡು, ನೀನೆಲ್ಲ ಎಲ್ಲರ ಮುಂದೆ ನೀನೇ ಮರೆ ತೆಗಿತಾ ಇದ್ದ.
ಕಮೆಂಟ್ ಮಾಡಿ ಗೈಸ್, ನೀವು ಯಾವ್ಯಾವ ಫ್ರಸ್ಟ್ರೇಷನ್ ಅಲ್ಲಿ ಡ್ರೈವಿಂಗ್ ಮಾಡ್ಬೇಕಾದ್ರೆ ಬೈತೀರಾ, ಯಾವ್ಯಾವ ವರ್ಡ್ ಅಲ್ಲಿ ಬೈತೀರಾ ಅಂತ.
ಶೂಟಿಗೆ ಬಂದ್ವಿ, ಇನ್ನ ಶೂಟ್ ಸ್ಟಾರ್ಟ್ ಆಗಿಲ್ಲ. ಏನೇನೋ ಕಾನ್ಸೆಪ್ಟ್ ಹೇಳ್ತಿದ್ರು, ಅದಕ್ಕೆ ಏನು ಮಾಡ್ಬೇಕು ನಾವು ಅಂತಂದರೆ, ಹೆಂಗಿದ್ರು ಮಧ್ಯಾಹ್ನ ಆಗಿದೆ, ಊಟ ಗೀಟ ಮಾಡ್ಕೊಂಡು ಒಂಚೂರು ಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ಫುಲ್ ಸುಸ್ತಾಗೋಗ್ಬಿಟ್ಟಿವಿ. ನೀನು ಆ ಕಡೆ ಹೋಗು, ನೀನು ಮುಂದೆ ಹೋಗು ನೀನು.
ಇದಾ ವೆಜ್, ಪ್ಯೂರ್ ವೆಜ್ ಅಂತ ಹಾಕೋರು ನೋಡು, ಗೊತ್ತಾಗಲ್ಲ ನಿಂಗೆ.
ನಾನ್ ವೆಜ್ ತಿಂದ್ರೆ
ಚೆನ್ನಾಗಿದೆಯಲ್ಲ ಇದು? ಕೆಳಗಡೆ ಬೇಡ ಅಂದ್ಬಿಟ್ಟು ಸರ್ವಿಸ್ ಹಾಲಿಗೆ ಬಂದ್ವಿ, ಸ್ವಲ್ಪ ಪೀಸ್ ಹಾಕಿ ತಿನ್ನೋಣ ಅಂತ. ಚೆನ್ನಾಗಿದೆ ಸರ್ವಿಸ್ ಹಾಲ್. ಏನು ತಗೋತೀಯ?
ಏನಾದರೂ ಟೇಸ್ಟಿಯಾಗಿ.
ಪ್ಲೈನ್ ದೋಸೆ ಸಾಕಾ?
ಏನ್ ದೋಸೆ ಬೆಳಗ್ಗೆ ತಿಂಡಿಗಲ್ಲ, ಮಧ್ಯಾಹ್ನ ಊಟ ಬೇಡ.
ಮಸಾಲೆ ದೋಸೆ ತಗೊಳ್ಳಿ ಮೇಡಮ್, ಬಂತಲ್ಲ ಬರ್ಸಿ. ನಮ್ಮದು ಬಂತು, ತಿನ್ಕೊಂಡು ಹೋಗೋಣ ಇಲ್ಲಿಂದ. ರೈಸ್ ಬಂದಿಲ್ವಲ್ಲ? ಏ ಎಲ್ಲಪ್ಪ ರೈಸು ಆಮೇಲೆ ಬರುತ್ತಲ್ಲ. ಇವಾಗ ಜಸ್ಟ್ ಒಂದು ವಿಡಿಯೋ ಮಾಡಿದೆ ರಿಲೇಟೆಡ್ ಟು ಡ್ರಗ್ಸ್, ಬೆಂಗಳೂರಲ್ಲಿ ಡಾರ್ಕ್ ಸೈಡ್ ಆಫ್ ಬೆಂಗಳೂರು ಅಂತ. ಸೊ ಅದನ್ನು ಎಡಿಟ್ ಮಾಡಬೇಕು. ಒಂದಷ್ಟು ಫೋಟೋಸ್ ಕಲೆಕ್ಟ್ ಮಾಡಿದ್ದೀನಿ. ಇದೆಲ್ಲ ರಿಯಲ್ ಫೋಟೋಸ್. ಇದೆಲ್ಲ ಒಂದು ಅರ್ಧಕ್ಕರ್ಧ ರಿಯಲ್ ಫೋಟೋಸು, ಒಂದು ಅರ್ಧಕ್ಕರ್ಧ ಗೂಗಲಲ್ಲಿ ಸಿಕ್ಕಿದ್ದು. ತುಂಬ ತುಂಬ ಡೇಂಜರ್ ಡ್ರಗ್ಸ್ ಅನ್ನೋದು. ಸೊ ಈಗ ಜಸ್ಟ್ ರೆಕಾರ್ಡ್ ಮಾಡಿದೆ ನೋಡಿ, ಈ ಕ್ಯಾಮ್ರಾ ಅಲ್ಲೇ ಇಟ್ಟಿದ್ದೀನಿ ಕ್ಯಾಮ್ರಾ. ಇರಲಿ, ಇದನ್ನ ಎಡಿಟ್ ಮಾಡಿ ಕಂಟಿನ್ಯೂ ಮಾಡೋಣ. ಇದನ್ನ ಎಡಿಟ್ ಮಾಡಿ ಎಕ್ಸ್ಪೋರ್ಟ್ ಇಟ್ಬಿಟ್ರೆ ನನ್ನ ಸಿಸ್ಟಮ್ ಒಂದು ಸ್ವಲ್ಪ ಸ್ಲೋ ಆಯಿತಾ, ಹೆಚ್ಚು ಕಡಿಮೆ ಒಂದು ಒಂದು ಮುಕ್ಕಾಲು ಗಂಟೆಗಿಂತ ಜಾಸ್ತಿ ಟೈಮ್ ತೊಗೊಂಡ್ಬಿಡುತ್ತೆ. ಮುಕ್ಕಾಲು ಗಂಟೆ ಒನ್ ಅವರ್ ಮೇ ಬಿ ಆದರೂ ಆಗಬಹುದು. ವೆಯ್ಟ್ ಮಾಡಿ ಆಮೇಲೆ ಇದನ್ನು ಅಪ್ಲೋಡ್ ಮಾಡಬೇಕು. ಈಗ ನೀವು ನೋಡಿದ್ರಲ್ಲ ಪ್ರಮೋಷನ್ನು ವ್ಲಾಗಲ್ಲಿ ಸ್ಟಾರ್ಟಿಂಗಲ್ಲಿ, ಆ ಪ್ರಮೋಷನ್ ಮಾಡಿ ನಾಲ್ಕೈದು ದಿನ ಆಯಿತು. ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಇವಾಗ ನಾನು ವಿಕ್ಕಿ ವರುಣ್ ಅವ್ರನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಹಂಗೆ ಧನ್ಯಾರಾಮ್ ಅವ್ರು ಬರ್ತಾ ಇದ್ದಾರೆ. ಕಾಲಾಪತ್ತರ್ ಪ್ರೆಸ್ ಮೀಟ್ ಇದೆ, ಅದನ್ನ ಮುಗಿಸ್ಕೊಂಡು ಹಂಗೆ ಒಂದು ರೌಂಡ್ ಹಾಕೊಂಡು ಬರೋಣ ಬನ್ನಿ. ಬೆಂಗಳೂರಲ್ಲಿ ಕೋಟಿಗಟ್ಟಲೆ ಕಾರಿಟ್ಟರು ಇದ್ದಾರೆ. ಎಷ್ಟೇ ಕೋಟಿ ಕಾರ್ ಇಟ್ಟಿದ್ರು ಕೂಡ ಇದೇ ಟ್ರಾಫಿಕ್ಕು, ಇದೇ ರೋಡು. ಈ ಬ್ರಿಡ್ಜ್ ಕೆಳಗಡೆ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೋಬೇಕು ನೋಡು, ಟ್ರಾಫಿಕ್ ಜಾಮ್ ಆದ್ರೆ. ಹೆಂಗಿದೆ ಜೀವನ, ಬೆಂಗಳೂರು ಜೀವನ.
ಎಸ್, ಸೆಪ್ಟೆಂಬರ್ ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಹಾಗಾಗಿ ನಿಮ್ಮೆಲ್ಲರ ಒಂದು ಸಹಕಾರ.
ಕಪ್ಪು ಕಲ್ಲು ಅಂತ ಇದ್ದೆ ಕಾಲಾಪತ್ಥರ್ ಅಂತ ಸಿನಿಮಾದಲ್ಲಿ ಹಾಕಿಟ್ಟಿದ್ದೀನಿ, ಸಿನಿಮಾದಲ್ಲಿ ಗೊತ್ತಾಗುತ್ತೆ.
ಇದು ಓಕೆ, ಫೈನಲಿ ವಿಕ್ಕಿ ಅವರು ಸಿಕ್ಕಿದ್ದಾರೆ ನಮಗೆ. ನಿಮ್ಮ ಪ್ರೆಸ್ ಮೀಟು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಬೇಗ ಮುಗಿಸ್ಬಿಟ್ರಿ.
ಹ್ಞೂ
ಅಪ್ಡೇಟ್ ಇತ್ತು. ಸಿನಿಮಾ ರಿಲೀಸ್ ಆಗ್ತಿರೋದು ಕಾಲಪತ್ತರು ಸೆಪ್ಟೆಂಬರ್ ಹದಿಮೂರು ತಾರೀಕು. ಹನ್ನೆರಡಕ್ಕೆ ಅಂತ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೆ ನಾನು.
ಇಲ್ಲ ಇಲ್ಲ, ಹದಿಮೂರಕ್ಕೆ ಅಫಿಷಿಯಲ್ ರಿಲೀಸ್ ಆಗುತ್ತೆ.
ಹ್ಞೂ
ಟ್ವೆಲ್ತೆ paid premiere evening.
okay okay paid premiere actually ಒಳ್ಳೇದದು.
ಹೌದು,
ಪೇಯ್ಡ್ ಪ್ರೀಮಿಯರ್ ಮಾಡಿದ್ರೆ.
ಸಿಕ್ಸ್ ತರ್ಟಿಯಿಂದ ಶೋಸ್ ಓಪನ್ ಮಾಡ್ತೀವಿ.
ಹಾಂ ಹಾಂ
ಅದು ಹೆಂಗೆ ಬೇಡಿಕೆ ಹೆಂಗೆ ಬರುತ್ತೆ ಅದ್ರ ಮೇಲೆ.
All the best.
Thank you.
ಯಾವುದೋ ಬೇರೆ ಪ್ಲ್ಯಾನ್ ಮಾಡಿದ್ದೀವಿ, ಸಿಗೋಣ.
ಹಾಂ,
ಚೆನ್ನಾಗಿದೆ ಅದು, ಓಕೆನಾ? ಸಿಗೋಣ.
thank you, thank you, bye.
ಬಿಸಿಲಿದ್ದಾಗ ಒಂಥರ ಕಷ್ಟ, ಬಿಸಿಲಿದ್ದಾಗ ಒಂಥರ ಕಷ್ಟ. ಬಿಸಿಲಿಲ್ಲದೆ ಇದ್ದಾಗ ಓಕೆ, ಬಿಸಿಲಿದ್ದಾಗಂತೂ ಈ ಕಾರಲ್ಲಿ ಕುತ್ಕೊಂಡು ಅಯ್ಯೋ ದೇವ್ರೆ, ಐದು ನಿಮಿಷಕ್ಕೆಲ್ಲ ಬೆವ್ರೋಗ್ಬಿಡುತ್ತೆ ಎಲ್ಲ ಕಡೆ. ಈಗ ಎಲ್ಲ ಪ್ರೆಸ್ ಮೀಟ್ ಎಲ್ಲ ಮುಗಿಸ್ಕೊಂಡು ಬಂದಾಯ್ತು. ಈಗ ಸೀದಾ ಮನೆಗೆ ಹೋಗೋಣ. ಮತ್ತೆ ಇನ್ನೊಂದ್ಸರಿ ಸಿಗ್ತೀನಿ ವಿಡಿಯೋದಲ್ಲಿ ಅಂತ ಹೇಳ್ತಾ ಇಲ್ಲಿಗೆ ಟೇಕ್ ಕೇರ್, ಬಾಯ್ ಬಾಯ್.